Humanity is the best religion to mankind.
Humanities ಸಂಸ್ಥೆ ಕಳೆದ ಏಳು ವರ್ಷಗಳಲ್ಲಿ ಆಯೋಜಿಸಿದ ಅದೆಷ್ಟೋ ಶ್ರಮದಾನಗಳ ಪೈಕಿ ಈ ಶ್ರಮದಾನ ನಿಜಕ್ಕೂ ಚಾಲೆಂಜಿಂಗ್ ಆಗಿತ್ತು, ತುಂಬಾನೇ ಕಠಿಣವಾಗಿತ್ತು. ಒಂದು ಕಡೆ ತುಂತುರು ಮಳೆ, ಪಾಚಿ ಅಂದರೆ ಪಾಮಜಿಯಿಂದ ನೆಲ ಜಾರುತ್ತಿತ್ತು. ಸುಮಾರು ಮುನ್ನೂರು ಮೀಟರ್ ತನಕ ಎತ್ತರ ಪ್ರದೇಶಕ್ಕೆ ಕಲ್ಲು ಸಾಗಿಸುವ ಸಾಹಸ, ಸರಿಯಾದ ದಾರಿನೂ ಇಲ್ಲ. ಬೃಹತ್ ಆಕಾರದ ಬಾರ್ಡರ್ಸ್ ಕಲ್ಲುಗಳು ಹಾಗೂ ಮಳೆಯಿಂದಾಗಿ ಒದ್ದು ಭಾರ ಹೆಚ್ಚಿರುವ ಕೆಂಪು ಕಲ್ಲುಗಳನ್ನು ಸಾಗಿಸುವ ಶ್ರಮದಾನದಲ್ಲಿ ಪಾಲ್ಗೊಂಡವರ ಪೈಕಿ ಹಲವರು ಈ ಕೆಲಸದಲ್ಲಿ ಪರಿಣಿತರಲ್ಲ. ಆದರೂ ಅವರಲ್ಲಿತ್ತು ಛಲ ಮತ್ತು ಸೇವಾ ಭಾವನೆ. ಸುಮಾರು ಐವತ್ತು ಮಂದಿ ಈ ಶ್ರಮದಾನದಲ್ಲಿ ಪಾಲ್ಗೊಂಡಿದ್ದರು. ಆ ಪೈಕಿ ಸ್ಥಳೀಯರ ಸಹಕಾರ ಮೆಚ್ಚುವಂತದ್ದು. ಆದಿತ್ಯವಾರ ರಜಾ ದಿನ, ಮೋಜಿನ ದಿನ. ವಾರದಲ್ಲಿ ಸಿಗುವ ಒಂದೇ ಒಂದು ದಿನ ತ್ಯಾಗ ಮಾಡಲು ಸುಲಭವಲ್ಲ. ಆದರೂ ತಾವು ಯಾರಿಗಾಗಿ ಈ ಶ್ರಮದಾನ ಮಾಡುತ್ತಿದ್ದೇವೆ, ಯಾತಕ್ಕಾಗಿ ಇಲ್ಲಿ ಸೇವೆ ನೀಡುತ್ತಿದ್ದೇವೆ ಎಂಬ ಅರಿವು ಇವರಲ್ಲಿತ್ತು. ಇವರ ಸೇವೆಯನ್ನು ಆ ಭಗವಂತ ಖಂಡಿತ ಮೆಚ್ಚುವರು. ಪರರಲ್ಲಿ ಪರಮಾತ್ಮನನ್ನು ಕಂಡ ಎಲ್ಲರಿಗೂ ಆ ಭಗವಂತ ಹರಸಲಿ. ಈ ಹೊಸ ಮನೆಯ ಕಾಂಟ್ರಾಕ್ಟರ್ ಸ್ಥಳೀಯರಾದ ನಜೀರ್ ಅವರ ನೇತೃತ್ವದಲ್ಲಿ ಈ ಶ್ರಮದಾನ ನಡೆಯಿತು. ಸ್ಥಳೀಯ ಹಿತೈಷಿ ನಿತಿನ್ ಜೈನ್ ರವರ ಸಂಪೂರ್ಣ ಸಹಕಾರ ನಮಗೆ ದೊರೆಯಿತು. ಸ್ಥಳೀಯರಾದ ಕೂಲ್ ಗೈಸ್ ತಂಡದ ಸದಸ್ಯರು, ಯುವ ಬಿರ್ವೇರ್ ಮಾಂಟ್ರಾಡಿ ತಂಡದ ಸದಸ್ಯರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸದಸ್ಯರು ಈ ಶ್ರಮದಾನದಲ್ಲಿ ಭಾಗವಹಿಸಿದ್ದಾರೆ. ದೂರದ ಕುಂದಾಪುರ ಪಿಯೂಸ್ ನಗರದ ಜೆಎಫ್ ಮದರ್ ತೆರೆಸಾ ತಂಡವೂ ಇಲ್ಲಿ ಆಗಮಿಸಿತ್ತು. ಶಿರ್ತಡಿಯ ಕಥೋಲಿಕ್ ಸಭಾ ಸದಸ್ಯರು ಬಂದು ಸೇವೆ ಸಲ್ಲಿಸಿದ್ದರು. ಅವರೆಲ್ಲರಿಗೂ ನಮ್ದೊಂದು ಸಲಾಂ. ಸ್ಥಳೀಯರಾದ ಮೊಹಮ್ಮದ್ ರವರು ನಮ್ಮ ಜೊತೆ ಇದ್ದಾರೆ. ಈಗಾಗಲೇ ಅವರು ಎರಡು ಗೋಣಿ ಸಿಮೆಂಟನ್ನು ದಾನವಾಗಿ ನೀಡಿದ್ದಾರೆ. ಅವರೇ ತಂದು ಈ ಸ್ಥಳಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ನಮಗೆ. ಅದರ ಹಾಗೆಯೇ ಅವರ ಮನೆಯಲ್ಲಿ ಈ ಹಾರೆ ಪಿಕಾಸುಗಳು ಕೂಡ ಇದೆ. ಯಾಕೆಂದರೆ ಅವರು ಕೂಡ ಒಂದು ಕಾಂಟ್ರಾಕ್ಟರೇ. ಸೊ ನಮ್ಮ ಕೆಲಸಕ್ಕೆ ಏನಾದರೂ ಬೇಕಾದರೆ ತಮ್ಮ ಸಂಪೂರ್ಣ ಸಹಕಾರವನ್ನು ನಮಗೆ ನೀಡುವ ಭರವಸೆ ನೀಡಿದ ಮೊಹಮ್ಮದ್ ರವರಿಗೆ humanity ಸಂಸ್ಥೆ ಧನ್ಯವಾದವನ್ನು ಸಮರ್ಪಿಸ್ತೇವೆ. ಮೊಹಮ್ಮದ್ ರವರ ತಂಡದ ಇತರರು ಶ್ರಮದಾನದಲ್ಲಿ ಪಾಲ್ಗೊಂಡಿದ್ದರು. ಆ ಪೈಕಿ ಹಲವು ಮಂದಿ ಮಹಿಳೆಯರು ಸಹ ಈ ಕಠಿಣ ಕೆಲಸದಲ್ಲಿ ಸೇವೆ ನೀಡಿದ್ದು ನಿಜಕ್ಕೂ ಶ್ಲಾಘನೀಯ. ಸುಮಾರು ಮುನ್ನೂರು ಮೀಟರಷ್ಟು ದೂರ ಈ ಕಲ್ಲುಗಳನ್ನು ಎತ್ಕೊಂಡು ಹೋಗಬೇಕು. ಪುರುಷರಿಗೆ ಸ್ವಲ್ಪ ಸಾಧ್ಯವಾದರೂ ಮಹಿಳೆಯರು ಕೂಡ ತಮ್ಮಿಂದ ಆದಷ್ಟು ಒಂದು ಕಾಂಟ್ರಿಬ್ಯೂಷನ್ ಅನ್ನು ಕೊಟ್ಟಿದ್ದಾರೆ. ನಮ್ಮ ಜೊತೆ ಇವತ್ತು ಶ್ರಮದಾನಕ್ಕೆ ಟೀಮ್ ಇದೆ. ಶಿರ್ತಡಿಯ ಕಥೋಲಿಕ್ ಸಭಾ ಇದರ ಮೆಂಬರ್ ಅವರು ನ್ಯಾನ್ಸಿ ಮಾರ್ಟಿಸ್ ಅವರು ನಮ್ಮ ಜೊತೆ ಇದ್ದಾರೆ. ಅಧ್ಯಕ್ಷೆ ಅವರಾಗಿದ್ದಾರೆ ಮತ್ತೆ ಅವರ ತಂಡ.
ಒಂದು ತ್ಯಾಗ ಮನೋಭಾವದಿಂದ ಈ ಮಳೆಗಾಲದಲ್ಲೂ ಕೂಡ ಅರ್ಧ ದಿನದ ಶ್ರಮದಾನದಲ್ಲಿ ಶ್ರಮಪಟ್ಟು ತುಂಬಾನೇ ಕಷ್ಟಪಟ್ಟು ಈ ಕಲ್ಲು ಸಾಗಾಟ ಇವತ್ತು ಇಲ್ಲಿ ನಡೀತಾ ಇದೆ. ಎಷ್ಟು ಜನ ಮೆಂಬರ್ ಅವರವರು ಬಂದಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಅವರ ವತಿಯಿಂದ ಒಂದು ನಾಲ್ಕು ಜನ ಕೆಲಸದವರನ್ನು ಕೂಡ ಅವರು ಸಂಬಳ ಕೊಟ್ಟು ಇವತ್ತು ಇಲ್ಲಿ ಈ ಕೆಲಸಕ್ಕೆ ಅವರ ಕೊಡುಗೆಯನ್ನು ನೀಡಿದ್ದಾರೆ. ಸೊ ಕಥೋಲಿಕ್ ಸಭೆಯ ಅಧ್ಯಕ್ಷರು, ಸದಸ್ಯರಿಗೆ humanity ಸಂಸ್ಥೆ ವತಿಯಿಂದ ನಾವು ಧನ್ಯವಾದವನ್ನು ಸಮರ್ಪಿಸ್ತೇವೆ.
ಇವತ್ತು ನಾವು ಶ್ರಮದಾನಕ್ಕೆ ಇಲ್ಲಿ ಆಗಮಿಸಿ ಈ ಶ್ರಮದಾನವನ್ನು ಮಾಡಲು ನಮಗೆ ಅವಕಾಶ ಮಾಡಿಕೊಟ್ಟ humanity ಸಂಸ್ಥೆಯ Roshan Belman ಇವರಿಗೆ ನಾನು ಕಥೋಲಿಕ ಸಭಾ ಶಿರ್ತಾಡಿ ಘಟಕದ ವತಿಯಿಂದ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಹಾಗೆ ಇನ್ನು ಮುಂದೆಯೂ ಅವರದ್ದು ಎಲ್ಲ ಕೆಲಸ ಕಾರ್ಯಗಳು ಒಳ್ಳೆ ರೀತಿ ನಡೆಯಲಿ, ಅವರಿಗೆ ಒಳ್ಳೆಯ ಆರೋಗ್ಯವನ್ನು ದೇವರು ಕಣಿ ಕರುಣಿಸಲಿ ಎಂದು ಆಶಿಸುತ್ತೇನೆ. ಧನ್ಯವಾದಗಳು.
ಈ ಮೊದಲು ಸಹ humanity ಸಂಸ್ಥೆಯ ಹಲವು ಶ್ರಮದಾನದಲ್ಲಿ ಭಾಗವಹಿಸಿದ ತಂಡ J F Mother Teresa WhatsApp group ಸೇವಾ ತಂಡ ಇವತ್ತು ಮಗದೊಮ್ಮೆ ನಮ್ಮ ಜೊತೆ ಈ ದಿನ ಶ್ರಮದಾನದಲ್ಲಿ ಭಾಗವಹಿಸಿದ್ದಾರೆ. ತುಂಬಾನೇ ದೂರದಿಂದ ಇಲ್ಲಿ ಮಾಂಟ್ರಾಡಿಗೆ ಬಂದಿದ್ದಾರೆ. ಕುಂದಾಪುರ ಪಿಯೂಸ್ ನಗರ್ ವ್ಯಾಪ್ತಿಯ ಇವರ ಎಲ್ಲರೂ ಅಲ್ಲಿಂದ ಒಂದು ಸೇವಾ ಕಾರ್ಯಕ್ಕೋಸ್ಕರ ಈ ಒಂದು ಕುಟುಂಬದ ಅಸಹಾಯಕತೆಯನ್ನು ಕಂಡು ತಮ್ಮ ಕೂಡ ಒಂದು ಅಲ್ಪ ಸೇವೆ ಅವರಿಗೆ ದೊರೆಯಲಿ ಎಂಬ ದೊಡ್ಡ ಮನಸ್ಸಿನಿಂದ ಇವತ್ತು ರಜೆಯ ದಿನ, ಎಲ್ಲರೂ ಕೆಲಸಕ್ಕೆ ಹೋಗುವವರೇ, ಒಂದು ದಿನ ಸಿಗುವ ರಜೆ ಕೂಡ ತ್ಯಾಗ ಮಾಡಿ ಇವತ್ತು ಇಲ್ಲಿ ಹಾಜರಾಗಿ ತುಂಬಾನೇ ಕಷ್ಟಪಟ್ಟು ಶ್ರಮದಾನದಲ್ಲಿ ಭಾಗವಹಿಸಿದ ಜೆ ಎಫ್ ಮದರ್ ತೆರೇಸಾ ತಂಡಕ್ಕೆ humanity ಸಂಸ್ಥೆ ವತಿಯಿಂದ ನಾನು ಧನ್ಯವಾದವನ್ನು ಸಮರ್ಪಿಸ್ತೇನೆ. ಎರಡು ಸಾವಿರದ ಹದಿನೇಳರಲ್ಲಿ ಆರಂಭವಾದ humanity ಸಂಸ್ಥೆ ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕು ನಮ್ಮ ಅದೆಷ್ಟೋ ಶ್ರಮದಾನಗಳಲ್ಲಿ ಎಷ್ಟು ದೂರ ಇದ್ದರೂ ಕೂಡ ಮ್ಯಾಕ್ಸಿಮ್ರವರು ನಮ್ಮೆಲ್ಲ ಶ್ರಮದಾನದಲ್ಲಿ ಭಾಗವಹಿಸಲು ಪ್ರಯತ್ನಿಸ್ತಾರೆ. ಮೊನ್ನೆ ಕೂಡ ಇದೇ ಮಾಂಟ್ರಾಡಿಯಲ್ಲಿ ಇದೇ ಮನೆಯ ಶ್ರಮದಾನದಲ್ಲಿ ಅವರು ಭಾಗವಹಿಸಿದರು, ಇವತ್ತು ಪುನಃ ಬಂದಿದ್ದಾರೆ. ಮ್ಯಾಕ್ಸಿಮ್ರವರಿಗೂ ಕೂಡ humanity ಸಂಸ್ಥೆ ವತಿಯಿಂದ ಧನ್ಯವಾದಗಳು. ಸ್ಥಳೀಯ ಕೃಷ್ಣ ಪ್ರಸಾದ್ ಭಟ್ರವರು ನಮಗೆ ತುಂಬಾನೇ ರಿಯಾಯಿತಿ ದರದಲ್ಲಿ ರುಚಿಕರ ಮತ್ತು ಹೊಟ್ಟೆ ತುಂಬ ಚಾ ತಿಂಡಿ ವ್ಯವಸ್ಥೆ ಮಾಡಿಕೊಟ್ಟಿರುತ್ತಾರೆ. ಕೃಷ್ಣ ಪ್ರಸಾದ್ ಭಟ್ರವರಿಗೆ ಧನ್ಯವಾದಗಳು. ಈ ಚಾ ತಿಂಡಿಯ ಖರ್ಚನ್ನು ನೀಡಿ ಸಹಕರಿಸಿದವರು ಸ್ಥಳೀಯ ಶಿರ್ತಾಡಿ ಮಾಂಟ್ರಾಡಿಯ ಚಾರ್ಲ್ಸ್ ಸಾಂತುಮಾಯೂರವರು. ಅವರ ಕೊಡುಗೆ ಈ ಶ್ರಮದಾನದ ಹಿಂದೆ ಬಹಳಷ್ಟಿದೆ. ಚಾರ್ಲ್ಸ್ ಸಾಂತುಮಾಯೂರವರಿಗೆ ನಾವು ಅಭಾರಿ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ್ ಹೀಗೆ ನಾಲ್ಕು ಧರ್ಮದವರು ಮನುಷ್ಯತ್ವ ಎಂಬ ಪ್ರಮುಖ ವಿಚಾರದ ಮೇಲೆ ಜೊತೆಗೂಡಿ ಶ್ರಮದಾನದಲ್ಲಿ ಪಾಲ್ಗೊಂಡಿರುತ್ತಾರೆ. ಈ ಶ್ರಮದಾನ ಸಮಾಜಕ್ಕೆ ಒಂದು ಮಾದರಿ, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ. ಇದೇ ಈ ಭಾರತ ದೇಶದ ಸೊಬಗು. ನೆಲ್ಲಿಕಾರ್ ಮಾಂಟ್ರಾಡಿಯಲ್ಲಿ ಮನುಷ್ಯರು ಜೀವಿಸಲು ಯೋಗ್ಯವಲ್ಲದ ಮನೆಯಲ್ಲಿ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದರು ಈ ತಾಯಿ. ಶಿಕ್ಷಣ ಮುಗಿಸಿ ಕೆಲಸಕ್ಕೆ ಸೇರಿ ಸ್ವಂತ ಮನೆ ಕಟ್ಟಲು ಕನಸು ಕಂಡ ಮಗನ ಅಸಹಾಯಕ ಪರಿಸ್ಥಿತಿ ಹೀಗಿತ್ತು. ಇವರಿಬ್ಬರ ಚಾಕ್ರಿ ಮಾಡಲಿರುವುದರಿಂದ ಶಿಕ್ಷಣ ಪಡೆದರೂ ಕೆಲಸಕ್ಕೆ ಹೋಗಲಾಗದ ಮಗಳು. ಇವರೆಲ್ಲರ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಮತ್ತು ದುರ್ಬಲ ಮನೆ ಉಳಿಸಲು ಬಡ ಅನಾರೋಗ್ಯ ಕುಟುಂಬ ಸಾಗಲು ಕೂಲಿ ಕೆಲಸದ ಅನಿವಾರ್ಯತೆ ಇರುವ ತಂದೆ. ಇವರಿಗೊಂದು ಹೊಸ ಮನೆ ಕಟ್ಟುವ ಯೋಜನೆಗೆ ಸಮಾಜದ ಸ್ಪಂದನೆ ಈವರೆಗೆ ಉತ್ತಮವಾಗಿದೆ. ಹೊಸ ಮನೆ ಕಟ್ಟಲು humanity ಸಂಸ್ಥೆಯ ಬಜೆಟ್ ಸುಮಾರು ರೂಪಾಯಿ ಎಂಟು ಲಕ್ಷ. ಈಗಾಗಲೇ ಅರ್ಧದಷ್ಟು ಧನ ಸಹಾಯ ದೊರೆತಿದೆ. ಯಾರಾದರೂ ಹಣದ ರೂಪದಲ್ಲಿ, ವಸ್ತುವಿನ ರೂಪದಲ್ಲಿ ಅಥವಾ ಶ್ರಮದಾನದಲ್ಲಿ ಪಾಲ್ಗೊಂಡು ಸಹಕರಿಸಲು ಇಚ್ಛಿಸುವುದಾದರೆ ನಮ್ಮನ್ನು ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.
Humanity.